ಸರ್, ಇವತ್ತು ಗುರುವಂದನೆ ಸೊ ಕಾರ್ಯಕ್ರಮನ ಸೊ ಮಕ್ಕಳೆಲ್ಲ ಸೇರಿ ಆರ್ಗನೈಸೇಷನ್ ಮಾಡಿಸ್ತಾ ಇದ್ದಾರೆ. ನಿಮಗೆ ಏನು ಖುಷಿ ಆಗ್ತಾ ಇದೆ, ಏನು ಅನ್ನಿಸ್ತಾ ಇದೆ, ನಿಮ್ಮ ಅನಿಸಿಕೆನ ಸೊ ಹಂಚ್ಕೊಳ್ಳಿ ಸರ್. ನಿಮ್ಮ ನಿಮ್ಮ ಹೆಸರು ಹೇಳಿ ಸರ್.
ಇಪ್ಪತ್ತೈದು ಇಪ್ಪತ್ತು ನನ್ನ ಹೆಸರು ರಾಜು ಅಂತೇಳಿ. ಇಪ್ಪತ್ತೆಂಟು ವರ್ಷದಿಂದ ಈ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇಪ್ಪತ್ತೆಂಟು ವರ್ಷದ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ಉತ್ತಮವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು, ಭಾಳ ಸಂತೋಷ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳು ಬೆಳಗಿಂದ ಪಾಪ ಮೂ ಹದಿನೈದು ಗಂಟೆಗಟ್ಟಲೆ ದಿನಗಟ್ಟಲೆ ಪಾಪ ತುಂಬ ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ಮತ್ತು ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಅದು ಒಂದು ತಿಂಗಳ ಒಂದು ತಿಂಗಳಿಂದ ಸಹ ಪ್ರಿಪ್ರೇಷನ್ ಮಾಡಿಕೊಂಡು ಉತ್ತಮವಾದಂಥ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀವಿ. ಆ ನಮ್ಮ ಹಳೆ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ಹಿಂದೆ ಇರ್ತಕ್ಕಂತಹ ಹಿಂದೆ ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಿದಂತಹ ಮೇಷ್ಟ್ರುಗಳೆಲ್ಲ ಕರೆಸಿ ಅವರಿಗೆಲ್ಲ ಸನ್ಮಾನ ಮಾಡಿದ್ದು ಬಹಳ ಹೆಮ್ಮೆ ವಿಷಯ. ಇದು ಇತಿಹಾಸವನ್ನು ಇತಿಹಾಸ ಪುಟ ಪುಟಸೇತ ಅಂತ ನನ್ನ ಭಾವನೆ. ಯಾಕೆ ಅಂತಂದರೆ ಈ ಕಾಲದಲ್ಲಿ ಗುರುವಂದನೆ ಅಂತಂದರೆ ಫಂಕ್ಷನ್ದಲ್ಲಿ ಬರೋದು ಕಷ್ಟ. ಆದರೂ ಸಹ ಈ ಹೆಣ್ಮಕ್ಳು ಸಹ, ಯಾಕಂದರೆ ಗಂಡು ಮಕ್ಕಳು ಬಂದರೂ ಹೆಣ್ಮಕ್ಳು ಬರೋಲ್ಲ. ಈ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಭಾಗವಹಿಸಿ ಬೆಳಗಿನಿಂದ ಸಂಜೆವರೆಗೂ ಸಹ ಉತ್ತಮವಾದಂಥ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ ಮತ್ತು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಉತ್ತಮವಾದಂಥ ಸಾಧನೆ. ಮುಂದೆ ಅವರು ಸಹ ಇನ್ನು ಮುಂದೆ ಒಂದು ವರ್ಷಕ್ಕೊಂದು ಸರಿ ಆದರೂ ಶಾಲೆಗೆ ಭೇಟಿ ಕೊಟ್ಟು ತಾವು ಫ್ರೀ ಆದಾಗ ಒಂದು ಯಾವುದು ಬರೀ ಇದನ್ನೇ ಮಾಡೋಕ್ಕೂ ಗುರುವಂದನೆ ಮಾಡೋಕ್ಕೂ ಅಂತೇನಿಲ್ಲ, ಆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದರೆ ನಮಗೂ ಒಂಥರ ಹೆಮ್ಮೆ. ಯಾಕೆ ಅಂತಂದರೆ ಇಷ್ಟು ವರ್ಷ ಕೆಲಸ ಮಾಡೋದ್ರಿಂದ ಅವ್ರಿಗೂ ಬಹಳ ನಮ್ಮ ಅಲ್ಲ ಅದು ಅತಿ ಹೆಚ್ಚಿನ ಶ್ರಮ ಅಂತಂದರೆ ಹೆಣ್ಮಕ್ಳು ಭಾಳ ಶ್ರಮವಹಿಸಿದಂಗೆ ತುಂಬ ಆನಂದ ಆಯಿತು.
ಸರ್, ಎಲ್ಲರೂ ಬನ್ನಿ ಮನೆ ಹತ್ರ.
ಮತ್ತು ಅದಲ್ಲದೆ ಒಂದು ನಾನ್ನೂರು ಜನಕ್ಕೆ ಊಟವನ್ನು ಸಹ ವ್ಯವಸ್ಥೆ ಮಾಡಿದ್ದಾರೆ. ಶಿಸ್ತುಬದ್ಧವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಮ್ಮ ಶಾಲಾ ಪರವಾಗಿ ಮತ್ತು ವೈಯಕ್ತಿಕವಾಗಿ ನನ್ನ ಧನ್ಯ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
ಮಾಡಿರ್ತಕ್ಕಂಥ ಕಾರ್ಯಕ್ರಮ ಗುರು ವಂದನಾ ಕಾರ್ಯಕ್ರಮ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ನಮಗೆಲ್ರಿಗೂ ಕೂಡ ತುಂಬಾ ತುಂಬಾ ಸಂತೋಷ ಆಯಿತು. ಈ ಕಾರ್ಯಕ್ರಮ ಇದೆಯಲ್ಲ, ಗುರುಗಳಿಗೆ ವಂದನೆಯನ್ನು ಸಲ್ಲಿಸ್ತಕ್ಕಂಥದ್ದು ಅಂತಕ್ಕಂಥ ಒಂದು ಪರಿಪಾಠ ಇದೆಯಲ್ಲ, ಅದು ಬಹಳ ಮೆಚ್ಚುವಂತಕ್ಕಂಥದ್ದು. ನೀವೆಲ್ಲರೂ ಕೂಡ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಮನಸ್ಸು ಮಾಡ್ತಕ್ಕಂಥದ್ದು ದೊಡ್ಡ ವಿಚಾರ. ಸೊ ಈ ಕಾರ್ಯಕ್ರಮ ನಮಗೆಲ್ರಿಗೂ ಕೂಡ ತುಂಬಾ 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 ಇಷ್ಟ ಆಯಿತು. ನಮಗೆ ಸುಮಾರು ನಾವು ವರ್ಗಾವಣೆಯಾಗಿ ಕಳೆದ ಹದಿನೈದು ವರ್ಷಗಳು ಕಳೆದರೂ ಕೂಡ, ನಾನು ಈ ಶಾಲೆಯಿಂದ ಕಳೆದ್ರೂ ಕೂಡ ನಾವು ಇವತ್ತು ನಿಮ್ಮೆಲ್ಲರ ಮನಸ್ಸಲ್ಲಿ ಇದ್ದೀವಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಮಗೆ ತುಂಬ ಸಂತೋಷದ ವಿಚಾರ. ಎಲ್ಲ ನನ್ನ ನೆಚ್ಚಿನ ಗುರುಗಳು, ಹಿರಿಯರು, ಈಗ ಹಾಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ವೃತ್ತಿ ಬಾಂಧವರು, ನಮ್ಮ ಸ್ನೇಹಿತರು, ಶಿಕ್ಷಕರು ಎಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ, ನೀವು ಆಯೋಜನೆ ಮಾಡಿರ್ತಕ್ಕಂಥ ನಿಮ್ಮ ಎಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಹ್ಞೂ ಸರ್, ಏನು ಅನ್ನಿಸ್ತಾ ಇದೆ ಸರ್?
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ಬಹಳ ವಿಶೇಷವಾಗಿತ್ತು, ತುಂಬಾನೇ ಇಷ್ಟ ಆಯಿತು. ಆಮೇಲೆ ಇವಾಗ ನಿಜ ಹೇಳಬೇಕು ಅಂತಂದ್ರೆ ಈ ಬೇಗ ಮುಗಿಬಾರ್ದು ಅನ್ಸುತ್ತೆ ಕಾರ್ಯಕ್ರಮ.
ಯಾಕೆ ಸಂಜೆ ಆಗ್ತಾ ಐತೆ, ಯಾ ಯಾಕಲ್ಲ ಟೈಮ್ ಆದ್ರೂ ಕೂಡ ಮುಗಿಯೋದೇ ಬೇಡ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ.
ಸೈಡ್ ಸೈಡ್ ಬನ್ನಿ.
ಎಲ್ಲ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಿಕ್ಕಿದ್ದು ಇವತ್ತು ನಾವು ಅವ್ರನ್ನೆಲ್ಲ ಭೇಟಿ ಮಾಡಿದ್ದು. ಜೊತೆಗೆ ನಮ್ಮ ಎಲ್ಲ ಹಿರಿಯ ಗುರುಗಳು ಇವ್ರ ದರ್ಶನ ಆಗಿದ್ದು ಬಹಳ ನಮಗೆ ಸಂತೋಷ. ಯಾಕೆಂದ್ರೆ ಚೆನ್ನೈ ಸರ್ ಅಲ್ಲಿ ಇಲ್ಲಿಲ್ಲ, ಎಲ್ಲ ಹೋಗಿದ್ದಾರೆ ಅನ್ಸುತ್ತೆ. ಅವರು ನಮ್ಮನ್ನ ನಿಜವಾಗ್ಲೂ ಕೂಡ ಸ್ವಂತ ಮಕ್ಕಳಿಗಿನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು.
ಹೆಡ್ ಮಾಸ್ಟರ್
ಮತ್ತೆ ಕರಿವರ್ದೈ ಸರ್, ಆಮೇಲೆ ಅವ್ರು ಹೋದ್ಮೇಲೆ ನಮಗೆ
ಜಯರಾಮ್ ಮ್ಯಾನೇಜರು
ಕರಿವರ್ದೈ ಸರ್ ಅಂತ ನಮ್ಗೆ ಒಳ್ಳೆ ಮಾರ್ಗದರ್ಶಕರಾಗಿದ್ರು. ಯಾಕೆಂದ್ರೆ ಈ ಶಾಲೆಯಲ್ಲಿ ಈ ಊರಿಗೆ ಬಂದಾಗ ಹೊಸ್ದಾಗಿ ಬಂದಾಗ ಯಾರು ಏನು ಏನು ಗೊತ್ತಾಗ್ತಿರ್ಲಿಲ್ಲ ನಮ್ಗೆ. ಆ ಕರಿವರ್ದೈ ಮಾಸ್ಟ್ರು ನಮ್ಗೆ ಎಷ್ಟು ಚೆನ್ನಾಗಿ ತಿಳಿಸ್ಕೊಡೋರು ಅಂತಂದ್ರೆ, ಈ ಊರಿನಲ್ಲಿ ಪ್ರತಿಯೊಬ್ರು ಮನೆ, ಪ್ರತಿಯೊಬ್ರು ಎಲ್ಲ. ನಾನು ಒಂದ್ಸರಿ ಪ್ರವಾಸಕ್ಕೆ ಹೊರಟ್ವಿ, ನಾನು ಶಿವರಾಮ್ ಮಾಸ್ಟ್ರು, ರಾಜು ಮಾಸ್ಟ್ರು ಮೂರು ಜನ ಪ್ರಯತ್ನ ಮಾಡಿದ್ವಿ. ಅರವತ್ತು ಸೀಟು ಹೊಡ್ಸಕ್ ಆಗ್ಲಿಲ್ಲ ನಮಗೆ. ಒಂದ್ ಎರಡು ತಿಂಗಳು ಟ್ರೈ ಮಾಡಿರವಿ. ಆಮೇಲೆ ಕರಿವರ್ಧೆ ಮಾಸ್ಟರ್ ಮಾಡಿದ್ರು ನಮ್ಮನ್ನ, ಆದ್ವಾ ಮೋಹನ್ ಸೀಟು ಅಂದ್ರು.
ಹೌದಾ?
ಇಲ್ಲ ಸಾರ್, ಅದು ತಲೆ ಕೆಡಿಸ್ಕೊಬಿಟ್ಟು ತಡ್ರಿ ಅಂದ್ರು. ಎರಡೇ ಎರಡು ದಿನದಲ್ಲಿ ಅರವತ್ತು ಸೀಟು ಅರೇಂಜ್ ಮಾಡಿ ಹಾಕ್ಬಿಟ್ರು.
ಸೀಟ್ ಎಲ್ಲ ಅರೇಂಜ್ ಮಾಡಿಬಿಟ್ರು.
ಏನಪ್ಪಾ ಅಂದ್ರೆ ಕೊನೆಗೆ ಇದು ನಿಮಗೆ ಗೊತ್ತಿಲ್ಲ ಸುಮ್ಕೂರ್ರಿ ಅಂದ್ರು. ಹಂಗೆ ಅಂದ ಅವರೆಲ್ಲ ಸಿಕ್ಕಿದ್ದು ನಮಗೆ ಬಹಳ ಅದೃಷ್ಟ ಇವತ್ತು ನಿಜವಾಗ್ಲೂ ಕೂಡ. ಜೊತೆಗೆ ನಮ್ಮ ನಿಂಗಾಚಾರ್ಯ ಮಾಸ್ಟ್ರು, ಅವ್ರ ಹಿರಿಯರು, ಮಾರ್ಗದರ್ಶಕರು, ಅವರು ಕೂಡ ಇವತ್ತು ನಮ್ಮ ಜೊತೆಲಿರೋದು. ಮತ್ತೆ ಜಯರಾಮ್ ಮಾಸ್ಟರ್ ಇರೋವಂಥದ್ದು, ಮತ್ತೆ ರಾಜು ಮಾಸ್ಟ್ರು ಈ ಕಾರ್ಯಕ್ರಮಕ್ಕೆಲ್ಲ ನಿಜವಾಗ್ಲೂ ಕೂಡ ರೂವಾರಿ ಅಂತ ಹೇಳ್ಬೇಕು. ಬಹಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ಎಲ್ಲ ಹಿರಿಯ ವಿದ್ಯಾರ್ಥಿಗಳು. ಈ ಒಂದು ಸಂತೋಷ ನನ್ನ ವೃತ್ತಿ ಜೀವನದಲ್ಲಿ ಅವಿಸ್ಮರಣೀಯ.
ಇನ್ನು ಮುಂದೆಂದೂ ಸಿಗ್ಲಾರದು ಅಂತ ಹೇಳಿದ್ರೆ ಖಂಡಿತವಾಗ್ಲು.
ಮುಂದೆ ಮುಂದೂ ಸಿಗಲ್ಲ, ಇದುವರೆಗೂ ಕೂಡ ಸಿಕ್ಕಿಲ್ಲ. ಜೊತೆಗೆ ನಾನು ಪಡುವಗೆರೆ ಈ ಶಾಲೆ ಇಲ್ಲಿ ಸೇವೆ ಮಾಡಿದ್ದು, ಇದನ್ನ ನನ್ನ ವೃತ್ತಿ ಜೀವನದಲ್ಲಿ ಯಾವತ್ತೂ ಕೂಡ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಅವಿಸ್ಮರಣೀಯ ದಿನ ಅಂತಂದ್ರೆ ನಿಜವಾಗ್ಲೂ ಕೂಡ ತುಂಬಾ ಸಂತೋಷ, ಬಹಳ ನೆನಪಲ್ಲಿ ಉಳಿಯುವಂಥ ದಿನ, ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ.
Thanks thank
ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮ ನಾವು ಕನಸಿನಲ್ಲಿ ಕಂಡಿರಲಿಲ್ಲ ಖಂಡಿತವಾಗೂ. ನಾವು ಬಂದು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಇವತ್ತು ನಮ್ಮ ಸರ್ವೀಸು ಆಗಿದೆ. ಇಲ್ಲಿ ಹನ್ನೊಂದು ಒಂಬತ್ತು ವರ್ಷ ಇಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದೆ.
ಈ ಕಡೆ ಬನ್ನಿ ನೀವು.
ಆದರೆ ಇಂಥ ಗ್ರಾಮ ನಮಗೆ ಎಲ್ಲೂ ಸಿಕ್ಕಲಿಲ್ಲ. ಇಂಥ ಒಂದಿದು ಸಂದರ್ಭ ನಮಗೆ ಬಂದಿರಲಿಲ್ಲ. ಆದರೆ ಇಂಥ ನಮಗೆ ಅನ್ನ ಮತ್ತು ನಮಗೆ ಮಾರ್ಗದರ್ಶನ ಕೊಟ್ಟಂಥ ಗ್ರಾಮ ಅಂತಂದರೆ ಬಹಳ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗುತ್ತೆ. ಇದನ್ನು ಇಷ್ಟು ಹೇಳಿ ನಾನು ಮಾತು.
ಈ ಶಾಲೆಯ ಮುಖ್ಯ ಮುಖ್ಯೋಪಾಧ್ಯಾಯರಂಥ ರಾಜುರವರಿಗೆ ಅವರೇ ಇವತ್ತು ಅಧ್ಯಕ್ಷತೆ ವಹಿಸ್ಕೊಳ್ಳೋದ್ರಿಂದ ಅವರ ದೇವರು ಒಳ್ಳೆಯ ಆಶೀರ್ವಾದ ಕೊಡಲಿ.
ಏಯ್, ತಗೊಂಡು ಕೊಟ್ಬಾರ, ಅವರೇ ತಗೊಂಡ್ ಹೋಗ್ತಾರೆ.
ಮತ್ತು ಅವರು ಇದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ. ನಮ್ಮ ಮೋಹನ್ ಹೇಳಿದ್ರು ಏನೋ ಒಂದು ವಿಷಯ, ನಾನು ಟ್ರಾನ್ಸ್ಫರ್ ಆಗುವ ಹೋಗುವಾಗ ಪಾಪ ತುಂಬ ದುಃಖಪಟ್ಟು ಅಲ್ಲಿ ಕೆರೆ ಕೋಡಿ ತಕೋ ಹೋಗಿದ್ದಾಗ ಅದು ಸಾರ್ ಯಾಕೋ ನಮಗೆ ಬೇಜಾರಾತ ಸರ್ ಅದು.
ಬೈಕಲ್ಲಿ ಹೋಗ್ತಾರೆ ಅನ್ಸುತ್ತಲ್ಲ, ಬೈಕಲ್ಲಿ ಹೋಗ್ತಾರೇನೋ ಅಂತ. ಸರ್, ಒಂದ್ ಫೋಟೋನೇ ತಗೊಂಡಿಲ್ಲ, ಇವಾಗ ಬಂದಿದ್ದೇನೆ.
ಇವತ್ತು ನಾನು ಅವ್ರನ್ನ ರಾಜನು ಶಿವರಾಮಯ್ಯನೂ ಮೋಹನ್ನ ನೆನ್ಸ್ಕೊಬೇಕು ನಾವು. ನಮ್ಗೆ ಅಷ್ಟೇ ಸಹಕಾರ ಕೊಟ್ಟರು.
ಉಮೇಶ್ ಸರ್ ಹೋಗ್ತಿದಾರಂತೆ, ತಗೋ ಫೋಟೋ.
ಅವ್ರಿಗಿಂತ ನಮಗೆ ದೇವಿರಾಮಯ್ಯನವರು ಬಲಗಡೆ ಟೂರ್ನಲ್ಲಿ ಪ್ರತಿಯೊಂದಕ್ಕೂ ಸಹ ನಾವು ಮರಕಳ್ಳಿಗೆ ಹೋಗ್ಬೇಕಾಗಲಿ, ಬೆಟ್ಟಕ್ಕೆ ಹೋಗ್ಬೇಕಾಗಲಿ ಕರ್ಕೊಂಡು ನಮ್ಗೆ ತುಂಬ ಸಹಕಾರ ಕೊಟ್ಟರು.
ತಗೊಳ್ವಾ? ಸಾಕಾ? ಓಕೆ.
ಒಟ್ಟಿನಾಗ ಹೇಳ್ಬೇಕಂದ್ರೆ ಈ ಊರಿನ ಯಾವುದು ಋಣ ಇವತ್ತು ನಮಗೆ ಸಹಕಾರ ಕೊಟ್ಟರು ಅಂತ ಹೇಳಬೇಕು. ಎಲ್ರಿಗೂ ಸಹ ನನ್ನ ಅಕ್ಕ ತಂಗಿದಿರು, ಅಣ್ಣ ತಮ್ಮದಿರಿಗೆ ಎಲ್ರಿಗೂ ನಾನು ನನ್ನ ಹಳೆ ವಿದ್ಯಾರ್ಥಿಗಳು, ಹೊಸ ವಿದ್ಯಾರ್ಥಿಗಳಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
Thanks.
ಮಾತಾಡಿ ಮೇಡಮ್,
ಮಾತಾಡಿ.
ಮಾತಾಡಿ ಸರ್.
ಮತ್ತೆ
ಚಂದು.
ಮತ್ತೆ
ಇವತ್ತೇನು ನಾವು ನಮ್ಮ ಪಡುಗೆರೆ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಂಗಮವನ್ನು ಹಮ್ಮಿಕೊಂಡಿದ್ವಿ.
ನೀವೆಲ್ಲ ಜೊತೆ ಸೇರ್ಸ್ಬೇಕು ಅಂತ ಬಹಳ ಖುಷಿ ಇತ್ತು. ಅದೊಂದು ಆದ್ರೆ ಸಾಕು ಸರ್ ಯಾರ ಕಡೆಯಿಂದ.
ಇಂಥ ಕಾರ್ಯಕ್ರಮಗಳು ಸರ್ಕಾರಿ ಶಾಲೆಗಳಲ್ಲಿ ಇನ್ನು ಹೆಚ್ಚಿನದಾಗಿ ನಡಿಬೇಕು. ಯಾಕೆ ಅಂತಂದರೆ ಸರ್ಕಾರಿ ಶಾಲೆಗಳ ಉನ್ನತೀಕರಣ ಆಗಬೇಕು ಅಂತಂದರೆ ಇಂತಹ ಹಳೆಯ ವಿದ್ಯಾರ್ಥಿಗಳು ಬಂದು ತಾವು ಓದಿದಂತಹ ಶಾಲೆಯಲ್ಲಿ ಈ ಥರ ಕಾರ್ಯಕ್ರಮ ಮಾಡಿದಾಗ ಅವರು ಯಾವ ಮಟ್ಟದಲ್ಲಿದ್ದಾರೆ, ಸರ್ಕಾರಿ ಶಾಲೆಯಲ್ಲಿ ಓದಿ ಯಾವ ಹಂತಕ್ಕೆ ತಲುಪಿದ್ದಾರೆ ಅಂತ ಹೇಳಿ ಎಲ್ರಿಗೂ ಮಾರ್ಗದರ್ಶನ ಸಿಗುತ್ತೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನಡಿ ನಡಿಬೇಕು. ಹಾಗೆಯೇ ನಮ್ಮ ಸರ್ಕಾರಿ ಶಾಲೆ ಶಾಲೆಗಳ ಪರಿಸರ ನೀವು ನೋಡಿದ್ರೆ ಇಲ್ಲಿ ಎಂತಹ ಉತ್ತಮ ಪರಿಸರವನ್ನು ಹೊಂದಿರ್ತೀವಿ. ಆದರೆ ಏನು ಮಾಡ್ತಾ ಇದ್ದಾರೆ ಈಗಿನ ವಿದ್ಯಾರ್ಥಿಗಳು, ಇಂಗ್ಲೀಷ್ ಮೀಡಿಯಂನತ್ತ ಮುಖ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಏನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಸಿಗ್ತಾ ಇದೆ ಅದಕ್ಕಿಂತ ಹೆಚ್ಚಿನದಾಗಿ ಸವಲತ್ತುಗಳು ಕೊಡ್ತಾ ಇದ್ದೀವಿ.
ಚಂದು
ಆ ಶಿಕ್ಷಕರಿಗೆ ತಿಂಗಳಿಗೊಮ್ಮೆ, ವರ್ಷಕ್ಕೆ ಒಂದು ಐದು ಬಾರಿ ಆದ್ರೂ ತರಬೇತಿಗಳನ್ನ ಕೊಡ್ತಾ ಇದ್ದೀವಿ. ಇಷ್ಟು ತರಬೇತಿಗಳನ್ನ ಕೊಟ್ಟು ನುರಿತ ಶಿಕ್ಷಕರನ್ನಾಗಿ ಮಾಡ್ತಾ ಇದ್ದೇವೆ. ಹಾಗೇನೆ ಇಲ್ಲಿ ಬಂದಿರತಕ್ಕಂಥ ಶಿಕ್ಷಕರು ಎಲ್ಲರೂ ಒಳ್ಳೆ ಶಿಕ್ಷಕರಾಗಿರ್ತಾರೆ, ಹಾಗೇನೆ ಒಳ್ಳೆ ತರಬೇತಿಯನ್ನು ತಗೊಂಡು ಬಂದಿರ್ತಾರೆ.
ಎರಡನೇ ಅಂತ.
ಇಂತಹ ಶಿಕ್ಷಕರು ಆ, ಸಿಕ್ಕಿರೋದಕ್ಕೆ ಇಂಥ ವಿದ್ಯಾರ್ಥಿಗಳನ್ನ ಹುಟ್ಟಾಕೋದಕ್ಕೆ ಸಾಧ್ಯ ಆಗೋದು. ಈಗಿನ ವಿದ್ಯಾರ್ಥಿಗಳು ಬಂದಿರತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಉನ್ನತ ಹಂತದಲ್ಲಿ ಉನ್ನತ ಯಶಸ್ಸನ್ನು ಕಂಡಿದ್ದಾರೆ. ಅಂಥ ವಿದ್ಯಾರ್ಥಿಗಳು ಉಳಿದ ಎಲ್ಲ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಕೊಟ್ಟು ಅವರು ಆ ಹಂತಕ್ಕೆ ತಲುಪಲಿ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ.
ಚಂದು ಕಮ್ ಕಮ್
ಫೋಟೋ ಬರ್ತಾ ಇದೆಯಲ್ಲ?
ಪರವಾಗಿಲ್ಲ.
ರಮೇಶ, ಕಂಟೆಂಟ್ ಹೇಳಿದ್ ನನ್ನೇ ಬಿಟ್ಬಿಟ್ಟಿದ್ಯಲ್ಲೋ.
ಬಾ ಏ ಬಾರೋ, ಆಯ್ತು. ಬಾ ಇಲ್ಲಿ. ಎಲ್ಲ ಅವನು ಚೇತು ಚೇತು ಚೇತು. ಕೃಷ್ಣ ಫಸ್ಟ್ ಹೋದ್ರು ಅವರು.